ಯಲ್ಲಾಪುರದಲ್ಲಿ ಇತ್ತೀಚೆಗೆ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದ್ದು, ಚಿರತೆಗಳು ಕಾಡಿನಿಂದ ಮನೆಯಂಗಳಕ್ಕೆ ಬಂದು ಸಾಕು ನಾಯಿಗಳನ್ನು ಹೊತ್ತೊಯ್ಯಲು ಶುರು ಮಾಡಿವೆ.
Yellapura ತಾಲೂಕಿನಲ್ಲಿ ಮನೆಯ ಅಂಗಳಕ್ಕೆ ಆಗಮಿಸಿದ ದೊಡ್ಡ ಗಾತ್ರದ ಚಿರತೆ ಅಂಗಳದಲ್ಲಿದ್ದ ಸಾಕು ನಾಯಿಯನ್ನ ಅನಾಮತ್ತಾಗಿ ಹೊತ್ತೊಯ್ದ ಘಟನೆ ನಡೆದಿದೆ. ಇದು ಗ್ರಾಮಸ್ಥರಲ್ಲಿ ಆತಂಕ ಉಂಟು ಮಾಡಿದೆ. ಇತ್ತೀಚೆಗೆ ತಾಲೂಕಿನ ಮಚ್ಚಿಕೇರಿ, ಕಂಪ್ಲಿ, ಉಮ್ಮಚಗಿ ಭಾಗದಲ್ಲಿ ಚಿರತೆಯ ಹಾವಳಿ ಬಹಳ ಜಾಸ್ತಿಯಾಗಿದೆ. ಈಗಾಗಲೇ ಮನೆಯ ಅಂಗಳಕ್ಕೆ ಬಂದು ನಾಯಿಗಳನ್ನ ಹೊತ್ತೊಯ್ದ ಮೂರ್ನಾಲ್ಕು ಘಟನೆಗಳು ಸಂಭವಿಸಿವೆ. ಕೆಲವು ಕಡೆ ಸಂಜೆಯ ಹೊತ್ತಿನಲ್ಲಿ ರಸ್ತೆಯಲ್ಲಿ ಚಿರತೆ ಕಂಡುಬಂದ ವಿದ್ಯಮಾನವೂ ನಡೆದಿದೆ. ಒಟ್ಟಿನಲ್ಲಿ ಚಿರತೆಯ ಹಾವಳಿಯಿಂದ ಜನರು ಆತಂಕಗೊಳ್ಳುವಂತಾಗಿದೆ. ಚಿರತೆಯ ಹಾವಳಿಯನ್ನ ನಿಯಂತ್ರಿಸಬೇಕು ಎಂಬ ಆಗ್ರಹ ಸಾರ್ವಜನಿಕ ವಲಯದಿಂದ ಕೇಳಿಬಂದಿದೆ. G N Bhat Tattigadde, Nudisiri news, Yellapur.